ಮೂರನೇ ತಾರೀಕು ಎಲೆಕ್ಷನ್ ಇದೆ. ಸೊ ದಯವಿಟ್ಟು, ನನಗೆ ಗೊತ್ತು, ಯಾಕಂದರೆ ನಿಮ್ಮ ಕ್ಷೇತ್ರ ಎಂಥದ್ದು, ಯಾವುದು ಎಕ್ಸ್ಪೆಕ್ಟೇಷನ್ ಕ್ಷೇತ್ರ ಇದು. ಬೇರೆ ಬೇರೆ ಕ್ಷೇತ್ರ ಹೋಲಿಕೆ ಮಾಡ್ಕೊಂಡು ನಮ್ಮ ಕ್ಷೇತ್ರ ನಾವು ಬರೀ ಕೊಡೋದೇ ಆಗೋಯ್ತು, ತೊಗೊಳೋದಕ್ಕಂತ ಏನಿಲ್ಲ. ತೊಗೊಳೋದು ಒಂದೇ ಏನು ಗೊತ್ತಾ, ನಿಮ್ಮ ಮನಸ್ಫೂರ್ತಿ. ಸೊ ದಯವಿಟ್ಟು ನಮ್ಮ ಕ್ಯಾಂಡಿಡೇಟು, ನಮ್ಮ ಲೋಕಲ್ ಕ್ಯಾಂಡಿಡೇಟು, ನಮ್ಮ ಜಿಲ್ಲೆಯವರು, ಈಗಾಗಲೇ ಮೂರು ಬಾರಿ ಶಾಸಕರಾಗಿರ್ತಕ್ಕಂಥವ್ರು Y.A. NARAYANASWAMY ಅವರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕ್ಯಾಂಡಿಡೇಟ್ candidate ಆಗಿದ್ದಾರೆ. ಸೊ ದಯವಿಟ್ಟು ನಿಮ್ಮ ಪ್ರಜ್ಞಾವಂತ ಏನು ಮತ ಏನಿದೆ ತಮಗೆ ಗೊತ್ತಿದೆ, ಯಾರಿಗೆ ಹಾಕಬೇಕು ಯಾರಿಗೆ ಬಿಡಬಾರ್ದು ಅನ್ನೋದು ಗೊತ್ತಿದೆ. ನಾನು ಒಂದೇ ಒಂದು ಹಿಂಟನ್ನು ನಿಮ್ಗೆ ಮಾಡಿಕೊಡಬಲ್ಲೆ. ಒಬ್ಬ ಶಾಸಕರ ಜೊತೆಗೆ ಒಬ್ಬ ಎಮ್ ಎಲ್ ಸಿ ಇದ್ದರೆ ನನಗೆ ನಿಮ್ಮ ಕ್ಷೇತ್ರಕ್ಕೆ ನಾನು ಸರ್ವಿಸ್ ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ. Because more over ನಮ್ಗೆ ಗೊತ್ತಿದೆ, ನನ್ನ ನನ್ನ ಊರಿನವರು ನನ್ನ ಬೆಳವಣಿಗೆಯಲ್ಲಿ ಕೂಡ ಪ್ರಸಾದ್ ರೆಡ್ಡಿ ಸರ್ ನನ್ನ ಹಿಂದೆ ನಿಂತವರು. ಲಾಸ್ಟ್ ಎಲೆಕ್ಷನ್ ಕೂಡ ನನಗೆ ಎಲ್ಲ ಥರ ಸ್ಫೂರ್ತಿ ಕೊಟ್ಟು, ಎಲ್ಲ ಥರ ಐಡಿಯಾಸ್ ಕೊಟ್ಟು ಅವರು ಎಕ್ಸಿಕ್ಯೂಟ್ ಮಾಡಿದವರು. ಇವತ್ತು ನಾನು ನಿಮ್ಮ ಶಾಲೆಗೆ ಬಂದು ಒಬ್ಬ ಶಾಸಕನಾಗಿ ಓಟ್ ಕೇಳಕ್ಕೆ ಬಂದಿದ್ದೀನಿ. ಅದು ಬಿಟ್ಟು ಒಬ್ಬ ಈ ಒಂದು ಶಾಲೆಯ ಅವಿನಾಭಾವ ಸಂಬಂಧ ಇರ್ತಕ್ಕಂಥ ಒಂದು ವ್ಯಕ್ತಿ ಬಂದು ನಿಮ್ಮನ್ನು ಓಟ್ ಕೇಳಕ್ಕೆ ಬಂದಿದ್ದೀನಿ. ಸೊ ದಯವಿಟ್ಟು ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ನಮ್ಮ ಪಕ್ಷದ ಅಭ್ಯರ್ಥಿ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು. ಹಾಂ, ಯಾಕೆಂತಂದರೆ ಒಬ್ಬ ಶಾಸಕರಾಗಿ ಕೂಡ ಆರುನೂರ ಐವತ್ತು ಓಟಲ್ಲಿ ನಾವು ಕಡಿಮೆ ತಗೊಂಡ್ರೆ ಅದು ಎಲ್ಲೋ ಒಂದು ಕಡೆ ನನ್ನ, ನೀವು ತಾವುಗಳಿಗೆ ಪಾಠ ಹೇಳ್ಕೊಟ್ಟು ಮಕ್ಕಳು ಕಡಿಮೆ ತಗೊಂಡ್ರೆ ನಿಮ್ಗೆ ಯಾವ ರೀತಿ ಇದಾಗುತ್ತೆ, ಈ ತಾಲೂಕಲ್ಲಿ ಓಟ್ ಕಡಿಮೆ ತಗೊಂಡ್ರೆ ಬಹುಶಃ ಎಲ್ಲೋ ಒಂದು ಕಡೆ ನನ್ನ ಅಭಿವೃದ್ಧಿ ಕುಂಠಿತ ಆಗ್ತದೆ, ನನಗೆಲ್ಲೋ ಒಂದು ಕಡೆ ಶೇಮ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನೇ ಬಂದು ನಿಮ್ಮನ್ನು ನೇರವಾಗಿ ಮತ ಕೇಳ್ತಿದ್ದೀನಿ. ಅದ್ರ ಬಗ್ಗೆ ಸರ್ಗೆ ಗೊತ್ತಿದೆ, ಯಾಕಂದರೆ ನನಗಿಂತೂ ಬೇರೆಯವರು ಜಾಸ್ತಿ ಮತ ತಗೊಂಡ್ಬಿಟ್ರೆ ನನ್ನ ವ್ಯಾಲ್ಯೂ ಏನಾಗುತ್ತೆ ಅನ್ನೋದು ಗೊತ್ತಿದೆ. ಸೊ ಅದರಿಂದ ದಯವಿಟ್ಟು ನಾನು ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೀನಿ, ನಿಮ್ಮ ಮತವನ್ನು ನಮ್ಮ Y.A. NARAYANASWAMY ಕೊಡಬೇಕಂತ ನಾನು ಕೇಳ್ಕೊತೀನಿ. ಮೊರವರು ಒಂದಿರಲಿ, Y.A. NARAYANASWAMY ನನಗೆ ಅಂಥ ಸಂಬಂಧ ಇಲ್ಲದೇ ಇದ್ರೂ ಕೂಡ ನಮ್ಮ ತಾಲೂಕಿನವ್ರಾದ್ರೂ ಕೂಡ ಒಂದು ಪಕ್ಷದ ಜವಾಬ್ದಾರಿ ಕೊಟ್ಟಿದ ಮೇಲೆ ಜವಾಬ್ದಾರಿನ ನಾವು ಹೊಣೆಗಾರಿಕೆ ಹೊತ್ಕೊಳ್ತಕ್ಕಂಥ ಜವಾಬ್ದಾರಿ ಹೊತ್ಕೊಂಡಿದ್ದೀನಿ. ಸೊ ಅದರಿಂದ ನಾನು ಎಲ್ಲ ಸ್ಕೂಲ್ಗೂ ಭೇಟಿ ಮಾಡಿ ಎಲ್ಲ ಮತ ಬಾಂಧವ್ರನ್ನ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ಓಟ್ ಕೊಡಿ ಅಂತ. ನಿಮ್ಮ ಅಮೂಲ್ಯವಾದ ಓಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದರೆ ಅಂಥ ಇಂಥವ್ರನ್ನ ಆಯ್ಕೆ ಮಾಡ್ಕೊಳ್ಳೋ ಬದಲು ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡ್ರೆ ನಾವು ಯಾವ ಮಟ್ಟಕ್ಕೆ ಹೋಗ್ಬೋದು ಅನ್ನೋದು ತಾವು ಗೊತ್ತಿರ್ತದೆ. ಸೊ ಅದರಿಂದ ತಾವುಗಳು ಮನ್ಸು ಮಾಡಿ ಮತ ಕೊಡ್ಬೇಕಂತ ಕೇಳ್ಕೊತೀನಿ. ನಾನು ಕೂಡ ಸೋಮವಾರ ದಿನ ಅಲ್ಲೇ ಇರ್ತೀನಿ, ನಿಮ್ಮನ್ನು ಭೇಟಿ ಮಾಡ್ತೀನಿ ಸೋಮವಾರ ದಿವಸ, ಆಯ್ತಲ್ವಾ? ಸೊ ಅದಕ್ಕೋಸ್ಕರ ನಾನು ನಾನು ನಿಮ್ಮನ್ನು ಭೇಟಿ ಮಾಡ್ಕೊಂಡೆ ಅಲ್ಲೇ ಕೂತಿರ್ತೀನಿ, ದಯವಿಟ್ಟು ಮತ ಕೊಡ್ಬೇಕಂತ ಕೇಳ್ಕೊತೀನಿ. Thank you sir. ಇದು ಬೇರೆ చేస్తావా ಅಂತ.